ವರು ಓದವ್ರು ತಿಳ್ಕೊಂಡವರು ಸಾಹಿತಿಗಳು ನೀವು ರೈತರಾಗಬೇಕಾಗಿಲ್ಲ ಆದ್ರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ ಈ ನೋವಿನ ಜೊತೆ ಈ ಆತಂಕದ ಜೊತೆ ಈ ಗಂಡಿನ ಜೊತೆ ನಿಲ್ಬೇಕಾಗಿರೋದು ಈ ಮಾತನ್ನ ನಿನ್ ಜೊತೆ ಹೇಳೋದಕ್ಕೆ ಮತ್ತು ಈ ಮಾಧ್ಯಮಗಳ ಮೂಲಕ ಈ ಪಟ್ಟಣಿಗಳಿಗೆ ಈ ರಾಜಕಾರಣಿಗಳಿಗೆ ಈ ಸುದ್ದಿಯನ್ನ ಮುಡಿಸೋದಕ್ಕೆ ಅಷ್ಟೇ ನಾನು ನಿಮ್ ಜೊತೆ ನಿಂತಿದ್ದೇನೆ ನನ್ನನ್ನ ಇಂಥ ಒಂದು ಹೋರಾಟಕ್ಕೆ ನಿಮ್ಮ ಉಪಸ್ಥಿತಿ ಬೇಕು ಅಂತ ನೀವು ಕೇಳ್ಕೊಂಡಿದ್ದೀರಿ ಧನ್ಯವಾದಗಳು ಅಷ್ಟಾದ್ರೂ ನಾನು ಅದು ಅಷ್ಟೊಂದು ಬದುಕಿನ ಬದುಕ್ತಾ ಇದೀನಿ ನಾನು ಒಂದು ಗೌರವ ಗೌರವದ ಪಕ್ಷ ನನಗೆ ಇದು ತುಂಬಾ ಗೌರವ ನಿಮ್ಮ ಜೊತೆ ನಿಂತು ನಾನು ರೈತ ಅಲ್ಲ ನಿಮ್ಮ ನಾನು ನನ್ನ ಮೇಲಿದೆ ನಿಮ್ಮನ್ನ ನಿಜವಾಗ್ಲೂ ಗುರುತಿಸ್ತೀನಿ ಮತ್ತ ಇವರು ಹೇಳ್ತಾರೆ ಹೀಗೆ ಫಲವತ್ತಾದ ಭೂಮಿಗಳ ಮೇಲೆ ಕೈಗಾರಿಕೆ ಕಟ್ತಾ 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 ನಾಳೆ ಒಟ್ಟಿಗೆ ಏನಪ್ಪಾ ತಿಂತೀರಿ ನೀವು ಎಲ್ಲಿ ತನಕ ಕಟ್ತಾ ಹೋಗ್ತೀರಿ ಎಲ್ಲಿ ತನಕ ಕೊಂತ ಹೋಗ್ತೀರಿ ರೈತರನ್ನ ನೀವು ಗೌರವಿಸದೇ ಇದ್ರೆ ಅವನು ಉಳಿಸ್ಕೊಡದಿದ್ರೆ ರೈತ ಮಾತ್ರ ಅಲ್ಲ ನಾವೆಲ್ಲಾರು ಹೋಗ್ತೀವಿ ಅನ್ನೋ ಸತ್ಯ ನಿಮ್ಗೆ ಗೊತ್ತಾಗಿರ್ಲಿ ನಿಮ್ ಜೊತೆ ನಾನು ಇದ್ದೇನೆ ನನ್ನ ಇಲ್ಲಿ ಕರೆಸೋದಕ್ಕೆ ನನ್ನ ಧನ್ಯವಾದಗಳು ನಮ್ಮ ರೈತ ನೋವು ಅಂತ ಆಗಲ್ಲ ಅವರಿಗೆ ಅವರು ಮರ ನೋಡದೆ ತೆಂಗನ್ಕಾಯಿ ಕೇಳೋರು ಗಿಡ ಬೆಳೆದ ದೇವರು ಹೂ ಮುಡ್ಸೋರು ಪತ್ರ ಏನು ಅಂತ ಗೊತ್ತಿಲ್ಲದೆ ತಿನ್ನೋರು ರಾಗಿ ಸೆನೆ ನೋಡದೆ ಮತ್ತೆ ಇಸ್ವರು ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ನಿಮಗೆ ಅರ್ಥ ಆಗ್ಬೇಕು ರೈತನಿಗೆ ಭೂಮಿ ಆಸ್ತಿ ಅಲ್ಲ ಅದು ಅವನ ಬದುಕು ಅವನ ಬದುಕಿಸುತ್ತಿರುವ ಬದುಕು ಅವನ ಸ್ವಾಭಿಮಾನ ಅವನ ಐಡೆಂಟಿಟಿ ಅವನ ಹೆಮ್ಮೆ ಅವನ ಅಲ್ವೇ ಅದು ನಿರಂತರವಾದ ಮಾಲಿಗೆ ಸರಿ ಆ ಸಮಯದಲ್ಲಿ ವಿರೋಧ ಪಕ್ಷದಲ್ಲಿ ಕೂತಿದ್ದ ನೀವು ಬಂದು ಏ ನಾವು ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು ಒಂದೂವರೆ ವರ್ಷ ಆಯ್ತು ಸಿದ್ದರಾಮಯ್ಯ ಅವರೇ ನಿಮ್ಮೆಲ್ಲಾ ರಾಜಕಾರಣಿಗಳಿಗೆ ರೈತರು ಎಲೆಕ್ಷನ್ ಗೆ ಓಟ್ ಹಾಕೋ ಬಟನ್ಗಳು ಅಷ್ಟೇ ಬೇರೆ ಅಲ್ಲ ಇದನ್ನ ಸಹಿಸ್ಕೊಂಡು ಈ ಹೋರಾಟ ನಡೀಬೇಕು ಮತ್ತೆ ನಾನ್ ಅಂತ ಹೇಳುದು ಬಟ್ಟನ್ ಈ ಸರ್ಕಾರಗಳು ಈ ಭೂಸ್ವಾಧೀನ ಯಾಕೆ ಮಾಡ್ತಾರೆ ಇದು ಕೇವಲ ಇಲ್ಲಿರುವ ಹದಿಮೂರು ಹಳ್ಳಿಗಳ ಭೂಸ್ವಾಧೀನದ ಸಮಸ್ಯೆ ಅಲ್ಲ ಈ ಹೋರಾಟದ ಗೆಲುವು ಇನ್ನೇನು ಹೇಳ್ತದೆ ಈ ಕುತ್ತ ನೋಡ್ತಾ ಇರ್ತೀರ ರೈತರ ಭವಿಷ್ಯ ಗೋಲಾಯಮಾನ ನೆಲೆ ಸಿದ್ದರಾಮಯ್ಯವರು ಕೈಗಾರಿಕೆಗೆ ಉಗ್ರಿ ಕೊಡುವುದಿಲ್ಲ ಭೂಸ್ವಾಧೀನ ಕೈಗಳು ಒತ್ತಾಯ ಭೂಸ್ವಾಧೀನ ನೋಟಿಸು ಕಾನೂನು ಬದ್ಧವಾಗಿಲ್ಲ ಅಹೋರಾತ್ರಿ ಧರಣಿ ರೈತರ ಧರಣಿ ಸಲಕ್ಕೆ ಹೆಚ್ಚಿಗೆ ಭೇಟಿ ಇಷ್ಟು ಒಂದು ಸಾವಿರ ದಿರುಗಳಿಂದ ಇಷ್ಟು ಹೇಳ್ತಿದ್ರು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅಷ್ಟೇ ನಾವು ನಾನು ಯೋಚನೆ ಎಲ್ಲಾ ಸರ್ಕಾರಗಳು ರೈತ ವಿರೋಧಿಯಾಗಿ ಜನ ವಿರೋಧಿಯಾಗಿ ಇವ್ರಗಳ ಅಹಂಕಾರ ಏನಂದ್ರೆ ಒಂದು ದೇಶದಲ್ಲಿ ನಮಗೇನ್ ಬೇಕು ಅಂತ ನಾವು ಆರಿಸಿದವ್ರಿಗೆ ನಾವು ಕೇಳಬೇಕ ಹೊರತು ನಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ ನೀವು ಸುಮ್ನಿರಿ ಎಷ್ಟು ದಿನ ನಡೆಯುತ್ತಿದ್ರು ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ ಹರಿಯಾಣ ಆದ್ರೂ ನಮ್ ಗೆಳೆಯರೊಬ್ಬರು ಕೇಳ್ರು ಇಷ್ಟು ಕೆಲಸಗಳಿದೆ ಮತ್ತೆ ತಿಳಿದಂತೆ ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತೀವಿ ಅಂತ ಆನಂದ ರೈತ ಋಣ ನಮ್ಮ ಮೇಲೆ ಇದೆಯಪ್ಪ ಅದಕ್ಕೆ ಹೋಗ್ತಾ ಇದ್ದೀನಿ ಸಾವಿರ ದಿನಗಳ ಹೋರಾಟ ಸಣ್ಣದಲ್ಲ ಆದ್ರೆ ಈ ದೇಶದ ದೊಡ್ಡ ಕರ್ಮ ಮತ್ತು ಶಾಪ ಏನಂದ್ರೆ ಹಲವಾರು ದಶಕಗಳಿಂದ ರೈತರು ಹೋರಾಡ್ತಾನೆ ಇದ್ದಾರೆ